Welcome back to Manasa Santhosh YouTube channel. Hi friends, ಇವತ್ತು ನಾವು ಹೆಗ್ಗೋಡಿ ಹೋಗ್ತಾ ಇದ್ದೀವಿ.
ಏ ಬಾಂಗ್ಲಾದೇಶದ್ದು ಉರ್ದುನು ಬಾಂಗ್ಲಾನು ಎಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಅದೇ ಬರುತ್ತೆ. ಹಂಗಾಗಿ ಅವ್ರನ್ನ ಕಂಡುಹಿಡಿಯೋಕೆ ಆಗಲ್ಲ ಯಾರು ಯಾರು.
ಏನಕ್ಕೆ ಅಂತಂದರೆ ನಮ್ಮ ಶಿವಮೊಗ್ಗದ ಹೆಸರಾಂತ ರಂಗಭೂಮಿ ಕಲಾವಿದರಾದ ಡಾಕ್ಟರ್ ಸಾಸ್ವೇಳಿ ಸತೀಶ್ ಅವರಿಗೆ, ಸೊ ಅವರಿಗೆ ಇವತ್ತು CGK ರಂಗ ಪುರಸ್ಕಾರ ಸಿಕ್ಕಿದೆ ಈ ವರ್ಷದ್ದು. ಸೊ ಹಾಗಾಗಿ ನಾವೆಲ್ಲರೂ ಹೆಗ್ಗೋಡಿಗೆ ಹೋಗ್ತಾ ಇದ್ದೀವಿ. ಅಲ್ಲೇ ಪ್ರೋಗ್ರಾಮ್ ಅರೇಂಜ್ ಆಗಿರೋದು. ಸೊ ನಾನಿದ್ದೀನಿ, ಚಂದ್ರಶೇಖರ್ ಹಿರೇಗೋಣಿ ಇರ್ತಾರೆ, ಹಿರೇಗೋಣಿಗೆರೆ. ಇವ್ರನ್ನ ಎಲ್ಲರೂ ನೋಡಿರ್ತೀರ ಕಾಮಿಡಿ ಕಿಲಾಡಿನಲ್ಲಿ, ಹೊಂಗಿರಣ ಚಂದ್ರು ಅಂತ ಹೇಳಿ. ನಮ್ಮ ಜೊತೆಗೆ ಮತ್ತೆ ಇನ್ನೊಬ್ರಿದ್ದಾರೆ, ಸುಬ್ಬಣ್ಣ ಇದ್ದಾರೆ, ಆಮೇಲೆ ಗಿರಿಧರ್ ಅಂಕಲ್ ಇದ್ದಾರೆ. Hi uncle.
Hi ಪಾಪು ತೋರ್ಸ್ರಪ್ಪ, ನಮ್ಮ ಪಾಪುನ,
ಆಮೇಲೆ ಇವಳೊಬ್ಳು ಬಂದಿದ್ದಾಳೆ ನಮ್ಮ ಜೊತೆಗೆ ಇವತ್ತು. Hi madam.
ನಮ್ಮ ಪಾಪು ಮೈನ್ ತೋರ್ಸಪ್ಪ.
ಸೊ ನಾವೀಗ ಸಾಗರ ರೋಡಲ್ಲಿ ಟ್ರಾವೆಲ್ ಮಾಡ್ತಾ ಇದೀವಿ.
ಸದ್ಯ ಮಳೆ ಇರಲಿಲ್ಲ ಬೆಳಗ್ಗೆ, ಮುಂಚೆ ಬಂದಿದ್ದೆ.
ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ.
ಹೌದಾ?
ಸೊ ಪ್ರೋಗ್ರಾಮ್ದು ವಿಡಿಯೋನ ಮಾಡಿ ಹಾಕ್ತೀನಿ, ವೇಟ್ ಮಾಡಿ.
ಆಯ್ತು, ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಬೇಕಿತ್ತು, ಅದು ಅರ್ಜೆಂಟ್ ಫೋನ್ ಮಾಡಿದ್ರು.
ನೋಡಿ, ಇಲ್ಲಿಂದ ಹೆಗ್ಗೋಡು 5 ಕಿಲೋಮೀಟರ್ಸ್ ಇದೆ, ಸಿಗಂದು 36 ಕಿಲೋಮೀಟರ್ಸ್ ಇದೆ. ಎಸ್, ಇದು ನೋಡಿ ಸಾಗರದ ಹತ್ರ ಹೊಸನಗರ ಸಾಗರ ರೂಟಲ್ಲಿರೋ ಹೊಂಗಿರಣ ಸ್ಕೂಲು.
ಎಮರ್ಜೆನ್ಸಿ ಯಾರ್ದಾರು ಇರ್ತಲ್ಲ,
ಆಕ್ಚುಲಿ ಇಲ್ಲಿ ನಮ್ಮ ಸಾಹಿತ್ಯ ಓದ್ತಾ ಇದ್ದಾಳೆ. ಸಾಹಿತ್ಯ ಯಾರು ಅಂತಂದ್ರೆ ನಮ್ಮ ಚಂದ್ರಣ್ಣನ ಮಗಳು. ಇದೇ ಸ್ಕೂಲಲ್ಲಿ ಓದ್ತಾ ಇರೋದು, ರೆಸಿಡೆನ್ಷಿಯಲ್ ಅವಳಿರೋದು. ನೋಡಿ, ಸಖತ್ತಾಗಿದೆ ಸ್ಕೂಲು.
ತಿರುಗಿಸ್ಕೊತಾನ ಸುಮ್ಮನೆ ಹಂಗೆ ಹೇಳಿದೆ ಒಳಗಡೆ.
ಕ್ಯಾಂಪಸ್ ಎಲ್ಲ ತುಂಬಾನೇ ಚೆನ್ನಾಗಿದೆ.
ಒಳಗೆ ಬಿಡಲ್ಲ.
ಅಲ್ಲ, ಇಲ್ಲ, ಇಲ್ಲಿ ನೋಡ್ಕೊಂಡು
ಕ್ಯಾಂಪಸ್ ಎಲ್ಲ ನೋಡಿ ಏನ್ ಚೆನ್ನಾಗಿದೆ.
ಏನಕ್ಕೆ ಬಂದ್ರೆ MBBS
next ಸುಬ್ಬಣ್ಣನ ಮಗಳಿಗೆ ಇಲ್ಲೇ ಸೇರಿಸ್ತಾರೆ. ಸೊ ಹಂಗಾಗಿ ನೋಡ್ತಾ ಇದ್ದಾರೆ ಸ್ಕೂಲ್ ಹೆಂಗಿದೆ ಅಂತ. ನೈಸ್.
ಮನ ಮರ್ಯಾದೆ ಕೇಳಿ ಬೇಡ.
ನೋಡಿ, ಇದೇ ನಿನಾಸಂ. ಸುಮಾರಷ್ಟು ಜನ ರಂಗಭೂಮಿ ಕಲಾವಿದರು ಕಲ್ತಂತ ಜಾಗ ಇದು. ತುಂಬಾನೇ ಚೆನ್ನಾಗಿದೆ ಪ್ಲೇಸ್.
ಫೋನ್ ಮಾಡಿ ಎಲ್ಲಿಗೆ ಹೋಗ್ಬೇಕು?
ನೀನಾಸಂ ಮೆಸ್.
ಹೊಡಿ ರೈಟ್
ರಂಗಮಂದಿರ
ನೀನಾಸಮಲ್ಲ ಇದು ಕಾರ್ಯಕ್ರಮ ಎಲ್ಲ ಮುಂದೆಲ್ಲ.
ಅಂತ. ಹೌದಾ?
ಹ್ಞೂ,
ಏ ಹಂಗಾರೆ ಹೊಡೀರಿ, ಹಂಗಾರೆ ಫೋನ್ ಹೊಡೀರಿ.
ಹೌದಾ?
This is Ninasam.
ನೋಡಿ, ಶಿವರಾಮ ಕಾರಂತ
ಪ್ರೋಗ್ರಾಮ್ ಸ್ಟಾರ್ಟ್ ಆಯ್ತಾ? ಎಲ್ಲಿರೋದು?
ಸತೀಶ್ ಸರ್ಗೆ ಹೊಡಿಯೋಣ.
ರಂಗಮಂದಿರ ಅಂತ ಇದೆ. ಡ್ರಾಮಾ ಕ್ಲಾಸ್ ಇದು. ಹೆಸರಾಂತ ಕಲಾವಿದರು, ಸಿನಿಮಾ ನಟರೆಲ್ಲ ಇಲ್ಲೇ ಓದಿ ಕಲ್ತಿರುವಂಥದ್ದು.
ಎಸ್ ರೂಪಶ್ರೀ
ಸಾಗರಕ್ಕೆ ಬಂದರೆ ಅಥವಾ ಜೋಗ ಅಂತ ಟ್ರಿಪ್ ಪ್ಲ್ಯಾನ್ ಮಾಡಿದ್ರೆ ಈ ಕಡೆ ಒಂದ್ಸತಿ ಬಂದು ವಿಸಿಟ್ ಮಾಡಿ ಹೋಗಿ. ಇಲ್ಲೊಂದು ಚರಕ ಅಂಗಡಿ ಇದೆ. ಇಲ್ಲಿ ನೇಯ್ಗೆ ಮಾಡಿರುವಂಥದ್ದು ಬಟ್ಟೆ ಎಲ್ಲ ಇದು
ಚರಕ ಅಂಗಡಿ ಹತ್ರ ಬಂದು ಅಂತ ಹೇಳ್ತೀನಿ.
ಅಲ್ಲ, ಕೃಷ್ಣಮೂರ್ತಿ.
ಇದು KG Krishnamurthy ಸಭಾಭವನ ಅಂತ ಹೇಳಿ ಇಲ್ಲೇ ಪ್ರೋಗ್ರಾಮ್ ಇರೋದು. ಸೊ ಇಲ್ಲಿಗೆ ಬಂದಿದ್ದೀವಿ ನೋಡಿ. ಸುತ್ತ ಹಸಿರು. ಆ್ಯಕ್ಚುಲಿ ಇಲ್ಲಿರೋರೆಲ್ಲ ಪುಣ್ಯವಂತರು ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ನೋಡಿ, ಸುತ್ತ ಹಸಿರು. ಆ್ಯಕ್ಚುಲಿ ಮಲೆನಾಡು ಅಂದ್ರೆ ಇದು ನೋಡಿ, ನಿಜವಾದ ಮಲೆನಾಡಿದು. ಎಷ್ಟು ಚೆನ್ನಾಗಿದೆ ಅಂತಂದರೆ. ಇಲ್ಲೇ ಇರೋದು ಪ್ರೋಗ್ರಾಮ್. ಬನ್ನಿ.
ಬೀದಿ ನಾಟಕ ಅಕಾಡೆಮಿ ಬೆಂಗಳೂರು ಇವರ ಸಹಯೋಗದಲ್ಲಿ ಈಗ ಪ್ರದಾನ ಮಾಡ್ತೇವೆ. ಶ್ರೀ ಸಾಸ್ವೆಹಳ್ಳಿ ಸತೀಶ್ ಅವರಿಗೆ ಭಾಗ್ಯ ಸತ್ಯನಾರಾಯಣ ರಾಯರು, ನಟರಾಜ್ ಬಂದಗದ್ದೆ ಅವರು, ರಾಧಾಕೃಷ್ಣ ಬಂದಗದ್ದೆ ಅವರು ಮೂರು ಜನ ಪ್ರಶಸ್ತಿ ಪ್ರದಾನ ಮಾಡಬೇಕು ಅಂತ ವಿನಂತಿ.
ಸೊ ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು ಫೈನಲಿ ಒಂದು ಗ್ರೂಪ್ ಫೋಟೋ ತೊಗೊಂಡು, ಆಮೇಲೆ ನಾನು ಸರ್ ಜೊತೆ ಫೋಟೋ ತೊಗೊಂಡಿರಲಿಲ್ಲ, ಸೊ ಅವ್ರ ಜೊತೆಗೂ ಕೂಡ ಒಂದು ಸೆಲ್ಫಿ ತೊಗೊಂಡು ಅಲ್ಲಿಂದ ಸೀದಾ ನಾವು ನೀನಾಸಂ ಕಡೆ ಹೊರಟ್ವಿ. ಸೊ ನೀನಾಸಮಲ್ಲೆಲ್ಲ ಅಲ್ಲಿ ಒಳಗಡೆ ರಂಗಮಂದಿರ ಎಲ್ಲ ನೋಡಿಕೊಂಡು ಒಂದೆರಡು ಫೋಟೋಸ್ನ ತೊಗೊಂಡು ಸೊ ಅಲ್ಲಿಂದ ಸೀದಾ ಶಿವಮೊಗ್ಗಕ್ಕೆ ಮಳೇಲಿ ಬಂದ್ವಿ. Thank you.